ಕಾಯ್ತಾ ಇದ್ದೀನಿ.
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಅಂತೂ ಇಂತೂ ಈ ವರ್ಷಕ್ಕೆ ನಮ್ಮ ಶುಕ್ರವಾರ ಬಂತು ಅಂತ ನನಗನ್ಸತ್ತೆ. ನಾನು ಹೇಳ್ತಾ ಇರೋದು ಕನ್ನಡಿಗ ಸಿನಿಮಾ ಪ್ರೇಕ್ಷಕರಿಗೆ ಒಂದು ಶುಕ್ರವಾರ ಬಂತು ಈ ವರ್ಷದಲ್ಲೂ ಅಂತ ಹೇಳಿ ಅನ್ಸತ್ತೆ. ಮೊದಲ 2 ವಾರ ನಮ್ಮ ಸಿನಿಮಾಗಳು ಅಂಬೆಗಾಲಿಡ್ತಾ ಇದ್ದಾವೆ. ಕೆಲವೊಂದು ಸಿನಿಮಾಗಳು ಬರಲೇ ಇಲ್ಲ. ಸಂಕ್ರಾಂತಿನ ಅಕ್ಕಪಕ್ಕದ ಭಾಷೆಯವ್ರಿಗೆ ಬಿಟ್ಕೊಟ್ಬಿಟ್ಟಿದ್ದೀವಿ. ರವಿಚಂದ್ರನ್ ಅವರ ಕಾಲದಲ್ಲೇ ಮುಗಿದು ಹೋಯಿತು. 15ನೇ ತಾರೀಕಿಗೆ ಬರೋದು ಅಥವಾ ಜನವರಿ ಮೊದಲ ಅಥವಾ ಎರಡನೇ ವಾರಕ್ಕೆ ದೊಡ್ಡ ಸಿನಿಮಾಗಳು ರಿಲೀಸ್ ಆಗೋದು. ಮೂರನೇ ವಾರ ನಮ್ಮದು ಅಂತೇಳಿ ಕೆಲ ಹಿಂದಿನ ವರ್ಷಗಳಿಂದ, ಅಂದರೆ ಒಂದು ಹತ್ತಾರು ವರ್ಷಗಳಿಂದ ಇದು ನಡೆದುಕೊಂಡು ಬರ್ತಾ ಇದೆ. ಆ ಜಾಗಕ್ಕೆ ನಾ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಬೋಣಿ ಮಾಡೋದು ಇದು ಪಕ್ಕಾ ಲ್ಯಾಂಡ್ ಲಾರ್ಡ್ ಸಿನಿಮಾ ಮಾತ್ರ ಸ್ಯಾಂಡಲ್ವುಡ್ನಲ್ಲಿ ಅಂತ. ಟ್ರೈಲರ್ ನೋಡಿದಾಗ, ಹಾಡು ನೋಡಿದಾಗ, ಸಿನಿಮಾ ಮಂದಿ ಅಂದರೆ ಲ್ಯಾಂಡ್ ಲಾರ್ಡ್ನಲ್ಲಿ ಕೆಲಸ ಮಾಡಿದಂತಹ ಆ ಕಲಾವಿದರು ಹೇಳುವಂತಹ ಹೇಳಿಕೆಗಳನ್ನೆಲ್ಲ ಗಮನಿಸಿದಾಗ ಲ್ಯಾಂಡ್ ಲಾರ್ಡ್ ಏನೋ ಮಾಡುತ್ತೆ, ಏನಾದ್ರೊಂದು ಒಳ್ಳೆ ಈ ಮಣ್ಣಿನ ಕತೆ, ಈ ಕಪ್ಪು ಮಣ್ಣಿನ ಕಥೆಯನ್ನು ಅದ್ಭುತವಾಗಿ ಜಡೇಶ್ ಹಂಪಿಯವರು ಪ್ರಸ್ತುತಪಡಿಸ್ತಾರೆ. ಹಿಂದಿನ ಗುರು ಶಿಷ್ಯರಾಗಿರ್ಬೋದು, ಕಾಟೇರ ಸಿನಿಮಾದ ಕಥೆಯಾಗಿರ್ಬೋದು, ಈಗ ಲ್ಯಾಂಡ್ ಲಾರ್ಡ್ ಆಗಿರ್ಬೋದು. ಮತ್ತೊಮ್ಮೆ ಮಗದೊಮ್ಮೆ 90ರ ದಶಕದ ಅಥವಾ 80ರಿಂದ 90ರ ತನಕ ಏನೇನು ನಡೆದಿರ್ಬೋದು ನಮ್ಮ ಬಾಲ್ಯದಲ್ಲಿ ಅಥವಾ ಆವತ್ತಿನ ದಿನಮಾನಗಳಲ್ಲಿ ಅಂಥ ಕಥೆಗಳನ್ನು ತುಂಬ ಹತ್ತಿರದಿಂದ ಗ್ರಹಿಸಿದ್ದಾರೆ ಅಂತ ಅನಿಸ್ತಾ ಇದೆ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿದಾದ ನಂತರ.
ನಮ್ಮ ಹಕ್ಕುಗಳನ್ನ ಪಡ್ಕೊಳಕ ಭಿಕ್ಷೆ ಬೇಡ್ಕೊಡ್ದು, ಎದೆಗಳಿಗೆ ಒದ್ದು ಕಿತ್ಕೊಬೇಕು.
ಲ್ಯಾಂಡ್ ಲಾರ್ಡ್ ಒಂದು ನಿರೀಕ್ಷೆ, ಒಂದು ಪರೀಕ್ಷೆ, ಇವತ್ತು ಅದು ಆ ಹಂತವನ್ನು ದಾಟಿದೆ. ಶುಕ್ರವಾರ ಇವತ್ತು ರಾಜ್ಯಾದ್ಯಂತ ನೂರಾರು ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಸಿನಿಮಾಗಳ ಕಥೆಗಳು ಅಥವಾ ಎಲ್ಲ ಥರದ ವಿಚಾರಗಳು, ಯುದ್ಧಗಳು ಅಂತ ಹೇಳಬಹುದು. ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ. ಈ ಸಿನಿಮಾದ ಕತೆ ಮಣ್ಣಿಗಾಗಿ. ಉಳುವನೇ ಭೂಮಿಯ ಒಡೆಯ ಅನ್ನೋ ಕಾಯ್ದೆ ಬಂದಾದ ನಂತರ ಕಷ್ಟಪಟ್ಟು ಶ್ರಮಪಟ್ಟು ದುಡಿಯುವಂಥ ಕೂಲಿ ಕೆಲಸಗಾರರಿಗೂ ಮತ್ತು ಸಾಹುಕಾರರಿಗೂ ನಡೆಯುವ ಫೈಟ್ ಹೇಗಿರುತ್ತೆ, ಆ ಫೈಟ್ನಲ್ಲಿ, ಆ ಹೋರಾಟದಲ್ಲಿ ಏನೇನೆಲ್ಲ ಕತೆಗಳು, ಏನೇನೆಲ್ಲ ನೋವುಗಳು, ಏನೇನೆಲ್ಲ ನಲಿವುಗಳು, ಏನೇನೆಲ್ಲ ಇಚ್ಛೆ, ಒಂದು ದಾರಿಗಳು ಕಾಣುತ್ತೆ ಅನ್ನೋದು ಲ್ಯಾಂಡ್ ಲಾರ್ಡಲ್ಲಿ ಕಾಣ್ತಾ ಹೋಗುತ್ತೆ.
ಜಡೇಶ್ ಹಂಪಿಯವರು ಮತ್ತೊಮ್ಮೆ ಮಗದೊಮ್ಮೆ ಈ ಮಣ್ಣಿನ ಕಥೆಯನ್ನು ಅದ್ಭುತವಾಗಿ ಹೆಣೆದಿದ್ದಾರೆ ಲ್ಯಾಂಡ್ ಲಾರ್ಡ್ ಕಥೆಯ ಮೂಲಕ. ನನಗೆ ನೋಡಿದ ಅನಿಸಿದ್ದು, ನಿಮಗೆ ಹೇಗೆ ಅನಿಸುತ್ತೆ ದಯಮಾಡಿ ಹೇಳಿ. ಮತ್ತೊಮ್ಮೆ ಮಗದೊಮ್ಮೆ ದುನಿಯಾ ವಿಜಯ್ ಅವರು ಸಲಗ ಸಿನಿಮಾದ ನಂತರ 2.0 ಆದ್ರಲ್ಲ, ಕಥೆಯ ಆಯ್ಕೆ ವಿಚಾರದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಲ್ಯಾಂಡ್ ಲಾರ್ಡ್ನಲ್ಲಿ ಅದ್ಭುತವಾದ ಕಥೆ ಇದೆ. ಇಷ್ಟು ದಿನ ಬೆಂಗಳೂರಿನ ಸುತ್ತಮುತ್ತ ಒಂದಷ್ಟು ಬೇರೆ ಬೇರೆಯ ಮಾಫಿಯಾಗಳು, ಬೇರೆ ಬೇರೆ ಡ್ರಗ್ ವಿಚಾರಗಳನ್ನು ದುನಿಯಾ ವಿಜಯರು ಹೇಳಿ ಗೆದ್ದಿದ್ರು. ಆದರೆ ಈ ಬಾರಿ ಒಂದು ಮಣ್ಣಿನ ಕಥೆಯನ್ನು, ಹೋರಾಟದ ಕಥೆಯನ್ನು ಅದ್ಭುತವಾಗಿ ಕೊಡ್ಲಿ ರಾಚಯ್ಯನಾಗಿ ರಾರಾಜಿಸಿದ್ದಾರೆ. ಅವರ ಫೈಟು, ಅವರ ಆ್ಯಕ್ಟಿಂಗು ಮೈ ಜುಮ್ ಅನ್ಸುತ್ತೆ ಒಬ್ಬ ಸಾಮಾನ್ಯ ಪ್ರೇಕ್ಷಕನಿಗೆ. ಹಾಗೆ ಸಿನಿಮಾದ ಪಾತ್ರವರ್ಗಗಳ ಬಗ್ಗೆ ಮಾತಾಡ್ತಾ ಇರಬೇಕು. ಕೊಡ್ಲಿ ರಾಚಯ್ಯನ ಪಾತ್ರ ಮನಸ್ಸಲ್ಲಿ ಉಳಿಯುತ್ತೆ. ದುನಿಯಾ ವಿಜಯವರ ಆ್ಯಕ್ಟಿಂಗ್ ಪ್ಲಸ್ ಆ್ಯಕ್ಷನ್ ಎರಡೂ ಕೂಡ ಈ ಥರ ಸೌಂಡ್ ಮಾಡುತ್ತೆ. ಎರಡನೇದಾಗಿ ರಚಿತಾ ರಾಮ್ ಅವರ ಪಾತ್ರ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಡಿ ಗ್ಲಾಮರ್ ಪಾತ್ರ ಆದರೂ ಒಳಗೊಂದು ಅಂದ, ಅದರಲ್ಲೊಂದು ಚಂದ. ಆ ಪಾತ್ರ ಯಾಕೆ ಅಷ್ಟು ವಿಶಿಷ್ಟವಾಗಿತ್ತು, ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ರಚಿತಾ ರಾಮ್ ಅವರು ಈ ಸಿನಿಮಾದ ಬಗ್ಗೆ ಬರ್ಕೊಂಡಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. Again lady super star Rachita Ram ಅಂತ ಹೇಳಿ ಈ ಸಿನಿಮಾದನ್ನ ಸಾಬೀತು ಕೂಡ ಆಗುತ್ತೆ. ಇಷ್ಟು ದಿನ ಹೀರೋ ಆಗಿ ಕನ್ನಡ ಸಿನಿಮಾ ರಂಗ ಅವ್ರನ್ನ ಕಂಡಿತ್ತು, ವಿಲನ್ ಆಗಿ ಹೇಗೆ ಕಾಣಬಹುದು ಅನ್ನೋದನ್ನ ರಾಜ್ ಬಿ ಶೆಟ್ಟಿ ದಗದಗಿಸಿದ್ದಾರೆ. ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಇನ್ನು ಉಳಿದಂತೆ ಅಚ್ಯುತ್ ಕುಮಾರ್ ಆಗಿರ್ಬೋದು, ಗೋಪಾಲ್ ದೇಶಪಾಂಡೆ ಆಗಿರ್ಬೋದು, ರಾಕೇಶ್ ಅಡಿಗ ಆಗಿರ್ಬೋದು, ಯಾರ್ಯಾರಿಗೆ ಏನೇನು ಪಾತ್ರ ಸಿಕ್ಕಿರುತ್ತೋ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಮತ್ತೊಂದು ಮುಖ್ಯವಾಗಿ ಹೇಳಬೇಕು, ಈ ಸಿನಿಮಾದ ಮೂಲಕ ದುನಿಯಾ ವಿಜಯ್ ಅವರ ಮಗಳು ರಿತನ್ಯಾ ವಿಜಯ್ ಅವರು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಮೊದಲ ಪ್ರಯತ್ನದಲ್ಲೇ ಸಿಕ್ಸರ್ ಹೊಡಿತಾರಂತ ಅಂತಾರಲ್ಲ, ಆ ಥರ ಸಿಕ್ಕ ಪಾತ್ರವನ್ನು ಅದ್ಭುತವಾಗಿ, ಲೇಡಿ ಕಾನ್ಸ್ಟೇಬಲ್ ಪಾತ್ರವನ್ನು ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಇಡೀ ಸಿನಿಮಾದ ಉದ್ದಕ್ಕೂ ಅವರ ಪಾತ್ರ ಮತ್ತು ಅವರ ನಡೆ ನುಡಿಗಳು ಸಿನಿಮಾಗೆ ಟರ್ನ್ ಆಗ್ತಾ ಹೋಗುತ್ತೆ. ಇನ್ನೊಂದು, ಇಷ್ಟೆಲ್ಲ ಪಾತ್ರಧಾರಿಗಳ ನಡುವೆ ನನ್ನ ಫೇವ್ರೆಟ್ ಮತ್ತು ನಿಮ್ಮ ಫೇವ್ರೆಟ್ ಉಮಾಶ್ರೀಯವರ ಪಾತ್ರ ಹೇಗಿರುತ್ತೆ?
ವರ್ಷಗಳ ಬೆಂಕಿ ಆರಬೇಕು ಅಂದ್ರೆ ರಕ್ತದ ಕೋಡಿ ಹರಿಲೇಬೇಕು.
ಈ ಥರದ ಪಾತ್ರಗಳನ್ನು ಅವ್ರ ಕೈಲಿ ಮಾತ್ರ ನಿಭಾಯಿಸೋಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಈ ಸಿನಿಮಾ ನೋಡಿದ ನಂತರ. ವಿಜಯ್ ಅವರ ತಾಯಿಯ ಪಾತ್ರ, ಕೊಡ್ಲಿ ರಾಚಯ್ಯನ ತಾಯಿಯ ಪಾತ್ರ, ಒಂದು ಹೆಣ್ಣು ಮಗಳಿಗೆ ಕಷ್ಟಪಟ್ಟು 30 ವರ್ಷ ಸಾಹುಕಾರನ ಮನೆಗೆ ದುಡಿದ ತನ್ನ ಗಂಡನಿಗೆ ಒಂದು 2 ಎಕರೆ ಜಮೀನು ಸಿಗ್ಲಿಲ್ಲ ಅನ್ನೋ ಒಂದು ಹೋರಾಟ. ಆ ಹೋರಾಟವನ್ನು ಅವರ ಮಗ ಹೇಗೆ ಮಾಡುತ್ತಾನೆ, ಅವನ ಹೋರಾಟದ ಜೊತೆಗೆ ಇಡೀ ಸಿನಿಮಾದಲ್ಲಿ ಅಥವಾ ಇಡೀ ಊರಿಗೆ ಕೊಡ್ಲಿ ರಾಚಯ್ಯ ಹೇಗೆ ನ್ಯಾಯ ಕೊಡಿಸುತ್ತಾನೆ, ಸಾಹುಕಾರರ ನೀತಿ ಸಂವಿಧಾನದ ರೀತಿ, ಈ ಎರಡೂ ನಡುವೆ ಸಂವಿಧಾನದ ಬ್ಯೂಟಿ, ಅದರಲ್ಲಿ ಸಾಹುಕಾರರ ಚಾಟಿ, ಎರಡೂ ಸೇರಿದ್ರೆ ಏನಾಗುತ್ತೆ ಅನ್ನೋದೇ ಲ್ಯಾಂಡ್ ಲಾರ್ಡ್. ರೈತ ಹೋರಾಟಗಾರರು ಅಥವಾ ಕೂಲಿ ಕೆಲಸಗಾರರ ನಡುವೆ, ಈ ಜಮೀನ್ದಾರರ ನಡುವೆ ತಿಕ್ಕಾಟದ ನಡುವೆ ಮತ್ತೊಂದು ಸೂಕ್ಷ್ಮವಾದ ವಿಷಯವನ್ನ ಹೇಳಿದ್ದಾರೆ. ದೇವದಾಸಿ ಪದ್ಧತಿ ಅಥವಾ ಬಸ್ವಿ ಪದ್ಧತಿ. ಈ ಪದ್ಧತಿ ಆವತ್ತಿನ ಕಾಲಕ್ಕೆ ಯಾಕಿತ್ತು, ಹೇಗಿತ್ತು, ಆ ಪದ್ಧತಿಗೆ ಒಳಗಾದಂತಹ ಹೆಣ್ಣು ಮಗಳು ಎಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತಿದ್ರು ಅನ್ನೋದನ್ನು ಈ ಕಥೆಯ ಮೂಲಕ ಹೇಳೋದಕ್ಕೆ ಹೊರಟಿದ್ದಾರೆ ಜಡೇಶ್ ಹಂಪಿಯವರು. ಈ ಪಾತ್ರದಲ್ಲಿ ಭಾವನಾ ರಾವ್ ಅವರು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸಂವಿಧಾನದ ಬಗ್ಗೆ, ಹೋರಾಟಗಳ ಬಗ್ಗೆ, ಅವತ್ತು ಕೂಲಿಕಾರರು ಅಥವಾ ಶ್ರಮಿಕರು ಪಟ್ಟ ಕಷ್ಟಗಳ ಬಗ್ಗೆ ಅದ್ಭುತವಾಗಿ ತೋರಿಸ್ಕೊಂತ ಹೋಗಿದ್ದಾರೆ. ಫಸ್ಟ್ ಹಾಫ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಸೆಕೆಂಡ್ ಹಾಫಲ್ಲಿ ಒಂದಷ್ಟು ಸ್ವಲ್ಪ ನಮಗೆ ಲ್ಯಾಗ್ ಅನಿಸುತ್ತೆ ಒಬ್ಬ ವಿಮರ್ಶಕರಾಗಿ. ಆದರೆ ಸಾಮಾನ್ಯ ಪ್ರೇಕ್ಷಕರಿಗೆ, ರೈತ ಹೋರಾಟಗಾರರಿಗೆ, ರೈತರಿಗೆ, ಮಣ್ಣಿನ ಮಕ್ಕಳಿಗೆ, ಸಾಮಾನ್ಯ ಜನರಿಗೆ ಈ ಸಿನಿಮಾ ನಿಜಕ್ಕೂ ಕನೆಕ್ಟ್ ಆಗತ್ತೆ ಅಂತ ನನಗನ್ನಿಸ್ತಾ ಇದೆ. ಅವ್ರಿಗೆ ಇಷ್ಟ ಆಯಿತು ಅಥವಾ ನಿಮಗೆ ಇಷ್ಟ ಆಯಿತು ಅಂದರೆ ಯಾವ ಸಿನಿಮಾ ಏನು ಬೇಕಾದರೂ ಆಗುತ್ತೆ. ನನ್ನ ಅಭಿಪ್ರಾಯದ ಪ್ರಕಾರ ಪಕ್ಕಾ ಪೈಸಾ ವಸೂಲ್ ಸಿನಿಮಾ. ನಮ್ಮ ಕಡೆ ಗಾಡಿ ಕಟ್ಕೊಂಡು, ಟ್ಯಾಕ್ರಿ ಕಟ್ಕೊಂಡು, ಲಾರಿ ಮಾಡ್ಕೊಂಡು ಹಳ್ಳಿಯಿಂದ ಸಿಟಿಗೆ ಸಿನಿಮಾ ನೋಡಕ್ಕೆ ಹೋಗ್ತಿದ್ರಲ್ಲ ಟೆಂಟ್ ಸಿನಿಮಾಗೆ, ಅಂಥದ್ದೊಂದು ಸಿನಿಮಾ ಈ ಸಿನಿಮಾ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಅಷ್ಟು ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಸಿನಿಮಾದ ಸಂಗೀತ ಅಜನೀಶ್ ಲೋಕನಾಥ್ ಅವರು ತುಂಬ ಕಾಡ್ತಾರೆ. ಸಿನಿಮಾಕ್ಕೆ ತಕ್ಕಂಗೆ ಅದ್ಭುತವಾಗಿ ಮ್ಯೂಸಿಕ್ನ ಬಾರಿಸಿದ್ದಾರೆ. ಸ್ವಾಮಿಯವರ ಕ್ಯಾಮ್ರಾ ಕೈಚಳಕ ಅದ್ಭುತವಾಗಿ ಮೂಡಿ ಬಂದಿದೆ. ಅರೆ ಬರೆ ಬಯಲುಸೀಮೆಯನ್ನು ತುಂಬ ಸೊಗಸಾಗಿ ತೋರಿಸಿದ್ದಾರೆ. ಮತ್ತೊಂದು, ಈ ಸಿನಿಮಾದಲ್ಲಿ ಅವ್ರಿಗೆ ಇಂಥ ಸಿನಿಮಾಗಳು ಸಿಕ್ಕಾಗೆಲ್ಲ ಮಾಸ್ತಿ ಅವರು ಒಂದು ಒಳ್ಳೆ ಸ್ಕೋರ್ ಮಾಡೇ ಮಾಡ್ತಾರೆ. ಈ ಸಿನಿಮಾದ ಸಂಭಾಷಣೆಗಾರ ಸ್ಯಾಂಡಲ್ವುಡ್ನ ಸ್ಟಾರ್ ಸಂಭಾಷಣೆಗಾರ ಅಂತಲೂ ಹೇಳಬಹುದು. ಕೋಲಾರ ಭಾಷೆ, ಅದಕ್ಕೊಂದು ಚಂದ ಇದೆ, ಅದಕ್ಕೊಂದು ಅಂದ ಇದೆ. ಆ ಭಾಷೆಯಲ್ಲಿ ಸಿನಿಮಾದ ಕಥೆಯನ್ನು ಹೇಳುತ್ತಾ ತನ್ನ ಪ್ರಾಸಬದ್ಧವಾದ ಪಂಚಿಂಗ್ ಲೈನನ್ನು ಸಿನಿಮಾದ ಕಥೆಯಲ್ಲೇ ಸೇರಿಸಿ ಹೇಳೋದಿದೆಯಲ್ಲ, ಅದನ್ನ ಅದ್ಭುತವಾಗಿ ಮಾಸ್ತಿಯವರು ಮತ್ತು ಅವರ ಬಳಗ ಅದ್ಭುತವಾಗಿ ಅದನ್ನ ನಿಭಾಯಿಸಿದ್ದೆ. ನನಗಂತೂ ಈ ವರ್ಷದ ಒಂದು ಒಳ್ಳೆ ಬೋಣಿ ಸಿನಿಮಾ ಇದು. ಈ ವರ್ಷ ಸ್ಯಾಂಡಲ್ವುಡ್ಗೆ ಲ್ಯಾಂಡ್ ಲಾರ್ಡ್ ಒಂದು ಒಳ್ಳೆ ಹೆಸರು ಮಾಡುತ್ತೆ ಅನ್ನೋಂಥ ನನಗೆ ಅನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ? ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯಮಾಡಿ ಕನ್ನಡ ಸಿನಿಮಾವನ್ನು ನೋಡಿ, ಉಳಿಸಿ, ಬೆಳೆಸಿ, ಸಿನಿಮಾ ರಂಗನ ಅದ್ಭುತವಾಗಿ ಮೆರೆಸಿ ಅಂತ ಹೇಳಿ ಈ ಮೂಲಕ ಆತ್ಮೀಯ ಕನ್ನಡಿಗರಾದ ನಿಮ್ಮನ್ನು ನಾನು ಬೇಡ್ತಾ ಇದ್ದೀನಿ.